ನಾಲ್ಕಾರು ಜನ ಮುಸಲ್ಮಾನರು ಹಿಡಿದು ರೂಮಲ್ಲಿ ಹಾಕಿ ಅವನನ್ನು ಕೂಡ ಬೆತ್ತಲೆ ಮಾಡಿ ಬಾಯಲ್ಲಿ ಬಟ್ಟೆ ತುರುಕಿ ಅಮಾನುಷವಾಗಿ ಥಳಿಸಿರುವಂತಹದ್ದು ಇವತ್ತು ಪತ್ರಿಕೆಯಲ್ಲಿ, ಮುಖಪುಟದಲ್ಲಿ ಮತ್ತು ಮಧ್ಯಪುಟಗಳಲ್ಲಿ ಅದನ್ನ ಮುದ್ರಣ ಆಗಿದ್ದು ತಾವೆಲ್ಲ ನೋಡಿದ್ರಿ. ಏನ್ರಿ, ಎಲ್ಲಿ ಕಾನೂನು ಇದೆನಾ? ಇಲ್ಲಿಯ ಉಸ್ತುವಾರಿ ಸಚಿವರು ಬಹಳ ದೊಡ್ಡ ಪತ್ರಿಕಾಗೋಷ್ಠಿ ಮಾಡ್ತಾರೆ, ಕಲಬುರಗಿಯಲ್ಲಿ ಚುನಾವಣಾ ಆಯೋಗ ಸತ್ತೋಗಿದೆಯಾ ಅಂತ ಕೇಳ್ತಾರೆ. ಇವತ್ತು ನಾನ್ ಕೇಳ್ತಾ ಇದ್ದೀನಿ, ಇಲ್ಲ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವ priyank kharge ಅವರಿಗೆ, ಇಲ್ಲಿ ಕಾನೂನು ಉಸಿರಾಡ್ತಾ ಇದೆಯಾ ಅಥವಾ ಸತ್ತು ಹೋಗಿದೆಯಾ? ಇದನ್ನು ಸ್ಪಷ್ಟಪಡಿಸಬೇಕು. ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ. ಇದಕ್ಕೆ ಇಲ್ಲಿಯ ಕಾಂಗ್ರೆಸ್ ಪಕ್ಷವೇ ನೇರ ಹೊಣೆ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಒಂದ್ ಕಡೆ ಘೋಷಣೆ ಹಾಕ್ತಾರೆ, ದುರಂತ ದಲಿತರನ್ನ ದುರುಪಯೋಗ ಪಡಿಸಿಕೊಳ್ಳುವಂತ ಕೆಲ ಮುಸ್ಲಿಂ ಯುವಕರು ದಲಿತ್ ಮುಸ್ಲಿಂ ಭಾಯಿ ಭಾಯಿ ಅನ್ನುವಂತ ಘೋಷಣೆ ಹಾಕ್ತಾ ಇದ್ದಾರೆ. ಯಾವ ಕಾರಣಕ್ಕೆ? ರಾಷ್ಟ್ರ ಕಟ್ಟಕ್ಕೋ ಅಥವಾ ಇಂತಹ ದುಷ್ಕೃತ್ಯ ಮಾಡುವುದಕ್ಕೋ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಬೇಕು. ನಾಲ್ಕಾರು ಜನ ಮುಸಲ್ಮಾನರು ಹಿಡಿದು ರೂಮಲ್ಲಿ ಹಾಕಿ ಅವನನ್ನು ಕೂಡ ಬೆತ್ತಲೆ ಮಾಡಿ ಬಾಯಲ್ಲಿ ಬಟ್ಟೆ ತುರುಕಿ ಅಮಾನುಷವಾಗಿ ಥಳಿಸಿರುವಂತಹದ್ದು ಇವತ್ತು ಪತ್ರಿಕೆಯಲ್ಲಿ, ಮುಖಪುಟದಲ್ಲಿ ಮತ್ತು ಮಧ್ಯಪುಟಗಳಲ್ಲಿ ಅದನ್ನ ಮುದ್ರಣ ಆಗಿದ್ದು ತಾವೆಲ್ಲ ನೋಡಿದ್ರಿ. ಏನ್ರಿ, ಎಲ್ಲಿ ಕಾನೂನು ಇದೆನಾ? ಇಲ್ಲಿಯ ಉಸ್ತುವಾರಿ ಸಚಿವರು ಬಹಳ ದೊಡ್ಡ ಪತ್ರಿಕಾಗೋಷ್ಠಿ ಮಾಡ್ತಾರೆ, ಕಲಬುರಗಿಯಲ್ಲಿ ಚುನಾವಣಾ ಆಯೋಗ ಸತ್ತೋಗಿದೆಯಾ ಅಂತ ಕೇಳ್ತಾರೆ. ಇವತ್ತು ನಾನ್ ಕೇಳ್ತಾ ಇದ್ದೀನಿ, ಇಲ್ಲ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವ priyank kharge ಅವರಿಗೆ, ಇಲ್ಲಿ ಕಾನೂನು ಉಸಿರಾಡ್ತಾ ಇದೆಯಾ ಅಥವಾ ಸತ್ತು ಹೋಗಿದೆಯಾ? ಇದನ್ನು ಸ್ಪಷ್ಟಪಡಿಸಬೇಕು. ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ. ಇದಕ್ಕೆ ಇಲ್ಲಿಯ ಕಾಂಗ್ರೆಸ್ ಪಕ್ಷವೇ ನೇರ ಹೊಣೆ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಒಂದ್ ಕಡೆ ಘೋಷಣೆ ಹಾಕ್ತಾರೆ, ದುರಂತ ದಲಿತರನ್ನ ದುರುಪಯೋಗ ಪಡಿಸಿಕೊಳ್ಳುವಂತ ಕೆಲ ಮುಸ್ಲಿಂ ಯುವಕರು ದಲಿತ್ ಮುಸ್ಲಿಂ ಭಾಯಿ ಭಾಯಿ ಅನ್ನುವಂತ ಘೋಷಣೆ ಹಾಕ್ತಾ ಇದ್ದಾರೆ. ಯಾವ ಕಾರಣಕ್ಕೆ? ರಾಷ್ಟ್ರ ಕಟ್ಟಕ್ಕೋ ಅಥವಾ ಇಂತಹ ದುಷ್ಕೃತ್ಯ ಮಾಡುವುದಕ್ಕೋ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಬೇಕು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.